ಅಡ್ಡಿ ಅಂಗ ಯಾಕ ಕುಣಿತೀರಿ ನೀನ, ಕುಣಿದು ಕುಣದು ಲಾದಿ ಹಾಕಬ್ಯಾಡೋ ನೀನ, ನಿನಗಾಗಿ ತಂದಿನಿ ಹೊಸ ಹೊಸ ನವೀನ.
ಹೌದು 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 ಗಣಸ. ಕಡ್ಡಿ ಅಂಗ ಯಾಕ ಕುಣಿತಿದ ನೀನ, ಕುಣದು ಕುಣದು ಲದ್ದಿ ಹಾಕ ಬ್ಯಾಡೋ ನೀನ, ನಿನಗಾಗಿ ತಂದಿನಿ ಹೊಸ ಹೊಸ ನವೀನ.
ಹೌದು ಹೌದು.
ನನಗ ನಿನಗ ಭೆಟ್ಟಿಯಾಗಿದ್ದಿಲ್ಲ ಎಲ್ಲಿ ತಾನ.
ಆಗ್ತದ ಆಗ್ತದ
ಬಂದದ.
ಹಾ
ದೇವಾರ ಕೂಡಿಸಿ ಕೊಟ್ಟ ಇಂದಿನ
ಹಡಿ ಬಿಡಬೇಡ.
ಪಾದ ನಡಿಲಿ ಬೇಗು ಬೆಳಗಾನ,
ಯೂಟ್ಯೂಬ್ ನಡಿಲಿ ನನಗ ನಿನಗ
ಕಾಡಿತಾನ ಇಂಡಿ ಹುಸೇನ್ ಬಾಸ ಜಾತರಿ ದೀನ.
ಕಡ್ಡಿ ಅಂಗ ಯಾಕ ಕುಣಿತಿದ ನೀನ, ಕುಣದು ಕುಣದು ಲದ್ದಿ ಹಾಕ ಬ್ಯಾಡೋ ನೀನ,
ಹೌದು ಹೌದು ಕಲ್ಲಪ್ಪ.
ಏ
ನಿನಗಾಗಿ ತಂದಿನಿ ಹೊಸ ಹೊಸ ನವೀನ.
ನನಗ ನಿನಗ ಭೆಟ್ಟಿಯಾಗಿದ್ದಿಲ್ಲ ಎಲ್ಲಿ ತಾನ.
ಈ ವರ್ಷ ಬೆಟ್ಟ ಆತನ್ರಿ.
ಅದಕ್ಕೆ ಹಿರ್ಗಣ್ಣ ಸೂರು ಹಾಡಿದ್ರ ಸೂರು ಒಬ್ಬನೇ ಹೋಗ್ಬೇಕು, ಹಿಂದ ಮುಂದ ಹಿಂದ ಮುಂದ ಆಗಿರ್ಬಾರ್ದು.
ಏನಾಕ್ಕದ್ರಿ? ಹೆಂಗ ಒಬ್ಬನೇ ಹೋಗ್ಬೇಕು. ಹಂಗ ಹಾಡೋರ್ ಯಾರ್ರಿ?
ಸಿರ್ಸೈಲ್ ಹಾ
ಸಿರಸೈಲ್ ಅಣ್ಣಾರ ಅದಾರ, ಸದ್ಯ ಬಾಬಾನಗರ ಮಾಡುವಾರ ಅದಾರ.
ಮಾಡುವಾರ
ಅಂತ ಕಲಾವಂತರಿಗೆ ಸಿಗ್ತದ್ರಿ ಅದು ಹಾಡ್ಬೇಕನ್ನೋದು.
ಸಿಗುತ್ತದ, ಎಲ್ಲರಿಗೂ ಸಿಗುದಿಲ್ಲ,
ಮೆಟ್ಲ್ ಬೇಕ್ರಿ ಮೊದಲು ಮೆಟ್ಲ.
ಮೆಟ್ಲು ಬೇಕು.
ಡೊಳ್ಳಿನ ಪದ್ದವ್ರ ಸಂಗಾಟ ಹೋಗುದು ಅದು ಬೇರೆ. ಇಲ್ಲಿ ಅದಾರ ನೋಡಿ, ದಿನ್ನಿ ಮುತ್ಯಾರು ಬರ್ತಾರೆ ನಿಮ್ ಜೋಡಿ ಸೊನ್ನೆ ಹಾಕೊಂಡು. ಬಾಳ ಲಕ್ಷದಾಗಿಟ್ಟು ಹಾಡ್ರಿ ನೀವು.
ಹೌದ್ ಹೌದ್, ದಿಲ್ಲಿ ಮುತ್ಯಾರು ಬರ್ತಾರ, ಉಕ್ಲಿ ಮುತ್ಯಾರು ಬರ್ತಾರ,
ಹಾ ಹಾ
ಒಳಗ್ ಊರ
ಬಳಗ ನೂರು ಮುತ್ಯಾರು ಬರ್ತಾರ. ಅಂತ ಮುತ್ಯಾದಾರು ಕೂಡ ಮಾಡಿದ್ರ ಹೌದ ನಂಗ ಅಕ್ಕದ.
ಹಾಯ್
ಹೇಳ
ನನಗ ನಿನಗ ಭೆಟ್ಟಿಯಾಗಿದ್ದಿಲ್ಲ ಎಲ್ಲಿ ತಾನ,
ಅಣ್ಣ
ದೇವಾರ ಕೂಡಿಸಿ ಕೊಟ್ಟ ಇಂದಿನ
ಹೌದ್.
ಪದ ನಡಿಲಿ ಬೇಗು ಬೆಳಗಾನ.
ಹೌದು ಹೌದು.
ಪದ ನಡಿಲಿ ಬೇಗು ಬೆಳಗಾನ, ಇಂಡಿ ಹುಸೇನ್ ಬಾಷ ಜಾತರಿ ದೀನ.
ಕಡ್ಡಿ ಅಂಗ ಯಾಕ ಕುಣಿತಿದಿ ನೀನ, ಕುಣಿದು ಕುಣದು ಲಾತಿ ಹಾಕಬ್ಯಾಡೋ ನೀನ, ನಿನಗಾಗಿ ತಂದಿನಿ ಹೊಸ ಹೊಸ ನವೀನ.
ಮುಂದೆ ನೋಡಿ. ಕುಂಡಿಲ ಅನ್ನತ್ತ ಕೇಳ್ತಿದ್ದ. ಮುಂದಿಂದ ಅದು ಮುಂದೆ ಬರ್ತಾರೆ. ಒಂದೇ ಪಕ್ಷಿಗೆ ಒಂದೇ ಕಾಲಣ್ಣ, ಒಂದೇ ಕಾಲಿಗೆ ಎರಡು ಮಳ ಕಾಲಣ್ಣ, ನಾಯಿ ಅಂಗ ಹಲ್ಲ ಕಿಸ್ತಾದಣ್ಣ, ನಾಯಿ ಅಂಗ ಹಲ್ಲ ಕಿಸ್ತಾದಣ್ಣ, ನಾಲಿಗೆ ಮೇಲೆ ಎರಡು ಕಣ್ಣಣ್ಣ.
ಹೌದು ಹೌದು. ಕಡ್ಡಿ ಅಂಗ ಯಾಕ ಕುಣಿತಿದೆ ನೀನ, ಕುಣಿದು ಕುಣದು ಲಾತಿ ಹಾಕಬ್ಯಾಡೋ ನೀನ,
ಮಾತಾಡು.
ಹೌದೌದು.
ನಿನಗಾಗಿ ತಂದಿನಿ ಹೊಸ ಹೊಸ ನವೀನ.
ಶರಣಪ್ಪನವರ, ಇಲ್ಲಿ ಪದ್ಯದ ನುಡಿ ಅಂದ್ರಲ್ಲ, ಒಂದು
ಹೇಳ್ರಿ. ಯಾ ನೋಡ್ರಿ,
ಏನಂದಾದ್ರಿ?
ಒಂದೇ ಪಕ್ಷಿಗೆ ಒಂದೇ ಕಾಲ, ಅದಕ್ಕೆ ಎರಡು ಮೊಳಕಾಲ, ಅದರ ನ್ಯಾಲಿಗೆ ಮೇಲೆ ಎರಡು ಕಣ್ಣ.
ಒಂದೇ ಕಾಲ್ರಿ, ಎರಡು ಮೊಳಕಾಲ, ಎರಡು ಕಣ್ಣ.
ಅಂದ್ರೆ ಇಂಥ ಪಕ್ಷರು ಎಂತದಿರಬೇಕು, ಅದೇನು ಮ್ಯಾಲ ತಿರುಗುತ್ತದೋ ತೆಳಗೆ ತಿಳಿತದೋ ತಿರುಗುತ್ತದೋ ನಮ್ಗೆ ತಿಳಿಯವಲ್ದಾಯ್ತಲ್ಲ.
ತಿಳಿತದ್ರಿ, ಹೇಳ್ತಾರ.
ಇನ್ನ ಒಂದು ಪಕ್ಷ ಅಂದಾರಿ ಸರ, ಅದ್ರಾಗೆ
ಇನ್ನ ಒಂದು ಪಕ್ಷ ಮತ್ತೆ ಯಾವಾದ್ರಿ?
ಬಾಯಿಲೆ ಹೇಳ್ತದತ್ತ, ಕುಂಡಿಲೆ ತಿಂತದಂತ.
ಹೌದ್,
ಅದೆಂತ ಪಕ್ಷ ನೋಡ್ರಿ.
ಅದಕ್ಕೆ ಇಂಥ ಒಡಪ ನುಡಿಗಳ ಪಕ್ಷ ಇದು ನಮ್ಮಂತ ಸಣ್ಣ ಮಂದಿಗೆ ಹತ್ತುವುದಲ್ಲದವರ ಇದು.
ಮತ್ತೆ ಯಾರಿಗೆ ಹತ್ತದ್ರಿ ಸರ?
ಹತ್ತದ ತಿಳಿದಂತ ಆತ್ಮ ಜ್ಞಾನಿ ಯಾವ ಇರ್ತಾನ, ಯಾವ ಕುಸ್ತಿ ಹಾಕಿ ನಮ್ಮ ಜೋಡಿ ಪಳ್ಯಾಕ ಬರ್ತಾನ ನೋಡು, ಇದು ನುಡಿ ತಿಳಿತದ ಹೇಳ್ತಾರ ಅವರು.
ಹಾ ಹಾ ಅವ್ರಿಗೆ
ಮುಂದಿನ ಪದ್ಯ ಹಾಡ್ರಿ.
ಅರ್ಥ ಮಾಡಿ ಹೇಳ್ಬೇಕಲ್ರಿ ಶಾಣ್ಯರ ಹಾರ ಬಾಳ.
ಹೌದು.
ಈಗಾಗಲೇ ನಡ್ದಾವ ಕ್ಯಾಸೆಟ್ಗಳು ಹೆಂಗ ಹಾಕದಂತ ಕೇಳ್ರಿ.
ಹಾ ಹೇಳ್ರಿ.
ಒಂದೇ ಪಚ್ಚಿಗೆ ಒಂದೇ ಕಾಲಣ್ಣ, ಒಂದೇ ಕಾಲಿಗೆ ಎರಡು ಮೊಳಕಾಲಣ್ಣ, ನಾಯಿ ಅಂಗ ಹಲ್ಲ ಕಿಸ್ತಾದಣ್ಣ, ನಾಯಿ ಅಂಗ ಹಲ್ಲ ಕಿಸ್ತಾದಣ್ಣ, ನಾಲಿಗೆ ಮೇಲೆ ಎರಡು ಕಣ್ಣಣ್ಣ.
ಕಡ್ಡಿ ಅಂಗ ಯಾಕ ಕುಣಿತಿದಿ ನೀನ, ಕುಣಿದು ಕುಣದು ಲಾತಿ ಹಾಕಬ್ಯಾಡೋ ನೀನ, ನಿನಗಾಗಿ ತಂದಿನಿ ಹೊಸ ಹೊಸ ನಮನ.
ಕುಂಡಿಲ ಅನ್ನ ತಿಂದಾನಣ್ಣ,
ಏನಾತದ್ರಿ ಮುಂದ?
ಬಾಯಿಲ ಹೆರ್ತದ ಒಂದೇ ಸವನ,
ಅದು ಎಂತ ಪಕ್ಷರಿ?
ತೊತ್ತಿ ಇಡುತ್ತಾನ ಕೇಳಿ ಬೇಗು ಬೆಳಗಾನ.
ಹೌದು ಗಡಸ.
ತೊತ್ತಿ ಇಡುತ್ತಾನ ಕೇಳಿ ಬೇಗು ಬೆಳಗಾನ, ಹದಿನಾರಂತೆ ಲೆಕ್ಕ ಮಾಡಿ ಹೇಳೋ ನೀನ.
ಕಡ್ಡಿ ಅಂಗ ಯಾಕ ಕುಣಿತಿದಿ ನೀನ, ಕುಣದು ಕುಣದು ಲಾದಿ ಹಾಕಬ್ಯಾಡ ನೀನ, ನಿನಗಾಗಿ ತಂದಿನಿ ಹೊಸ ಹೊಸ ನಮೂನ.
ಕುಂಡಿಲ ಅನ್ನ ತಿಂದಾನಣ್ಣ, ಬಾಯಿಲ ಹೆರ್ತದ ಒಂದೇ ಸವನ,
ಹೌದ್
ಸತ್ತಿ ಇಡುತ್ತಾವ ಕೇಳಿ ಬೇಗು ಬೆಳಗಾನ.
ಹೌದಪ್ಪ.
ಸತ್ತಿ ಇಡುತ್ತಾವ ಕೇಳಿ ಬೇಗು ಬೆಳಗಾನ, ಹದಿನಾರಂತೆ ಲೆಕ್ಕ ಮಾಡಿ ಹೇಳೋ ನೀನ.
ಕಡ್ಡಿ ಅಂಗ ಯಾಕ ಕುಣಿತಿದಿ ನೀನ, ಕುಣದು ಕುಣದು ನಾದಿ ಹಾಕಬ್ಯಾಡೋ ನೀನ, ನಿನಗಾಗಿ ತಂದಿನಿ ಹೊಸ ಹೊಸ ನಮನ.
ಬರ್ಲ.
ದರಿಯೋಳು ಅಂಕಲಿಗೆ ಊರಣ್ಣ,
ಹೌದ್,
ಸಮಾಧಾನ ಹೋಲಿ.
ಗುರಲಿಂಗ ಮಾಸ್ತರ ಕವಿಯಣ್ಣ,
ಹತ್.
ಕುಡದಂಗ ಸಕ್ಕರಿ ಹಾಲಣ್ಣ,
ಸ್ವಚ್ಛ ಬರ್ತದ ನೋಡಿ. ಹೌದ್
ಕುಡುದಂಗ ಸಕ್ಕರಿ ಹಾಲಣ್ಣ, ಅವರಿಗೆ ವರ್ತನ ಸತ್ತುಳ ಶರಣ.
ಗುರ್ಲಿಂಗ ಮಾಸ್ತರ್ ಪದ್ಯ ಹಾಲ ಸಕ್ಕರೆ ಕುಡಿದಂತೆ ಅಂತೇಳಿ ಪದ್ಯ ಬರ್ದಾರೆ.
ಏನಾಯ್ತ್ರಿ? ಹೌದು ಬರ್ದಾರ್ರಿ ಅವ್ರು, ಬರಿದೆ ಪದ್ಯ ಹಂಗ್ಯಾರಿ.
ಮತ್ತೆ ಬಡ್ಡಿ ನುಡಿವಲ್ಲಿ ಬರದಾರಲ್ಲ, ಕಡ್ಡಿ ಹಂಗ ನೀ ಕುಡಿತೀವಿ, ಕುಣಿದು ಕುಣಿದು ಲದ್ದಿ ಹಾಕತ್ತೀವಿ.
ಹೌದು ಹೌದು ಹೌದು, ಹಂಗ ಅರ್ಥ ಬರ್ದಾರ್ರಿ ಅವರು.
ಅದಕ್ಕೆ ಕಡ್ಡಿ ಹಂಗ ನೀ ಯಾಕೆ ಆಡ್ತೀರಿ? ಕಡ್ಡಿ ಕುಣಿಬೇಕಾದ್ರೆ ಬಡಿಗಿದ್ರೆ ಕಡ್ಡಿ ಕುಣಿತದ.
ಮತ್ ನೀವು
ಜ್ಞಾನ ತಪ್ಪ ಅಂದ್ರೆ ಪಂಚಾಮೃತ.
ಕುಣಿತದ
ಗುರ್ಲಿಂಗ ಮಾಸ್ತರ ಪದ್ಯ ತಿಳಿತದ.
ತಿಳಿತದಲ್ರಿಪ್ಪ, ತಿಳಿತದ.
ಮತ್ತೆ ಕಡ್ಡಿ ಕುಣಿದಾಗ ನಿಮ್ಗೆ ತಿಳಿಲಿಲ್ಲ ಅಂದ್ರೆ ಬಡಗಿನ ಕರೆ ಆಗ್ತದ ನೋಡು.
ಆದ್ರ ಬಡಿಗೆ ಆಟ ಅಜ್ಞಾನಿ ಕೂಡ ಕೂಡ ಬಡಿಗೆ ಆಟ ಮಾಡಬಾರ್ದ್ರಿ.
ಜ್ಞಾನಿಗಳ ಸಂಗಟೆ ಮಾಡು.
ಹಾ, ಅಂತ ಗುರ್ಲಿಂಗ ಮಾಸ್ತರ್ನ ಧ್ಯಾನಿ ಪದ ಅದ.
ತೋರಿ
ಹೌದ್,
ಈಗಾಗಲೇ ಹಾಡು ಹೇಳ್ಬೇಕಾಗ್ಯದ, ಇದು ತಿಳ್ಕೊಬೇಕಾಗ್ಯದ ಮುಂದಿನ ವಿಷಯ.
ಹಾ ಹೇಳ್ರಿ.
ಹಾ,
ದರಿಯೋಳು ಅಂಕಲಿಗೆ ಊರಣ್ಣ, ಗುರಲಿಂಗ ಮಾಸ್ತರನ ಕವಿಯಣ್ಣ, ಕೊಡೋದಂಗ ಸಕ್ಕರಿ ಹಾಲಣ್ಣ, ಕೊಡೋದಂಗ ಸಕ್ಕರಿ ಹಾಲಣ್ಣ, ಅವರಿಗೆ ವರ್ತನ ಸತ್ತುಳು ಶರಣ.
ಕಡ್ಡಿ ಅಂಗ ಯಾಕ ಕುಣಿತಿದಿ ನೀನ, ಕುಣಿದು ಕುಣದು ಲಾದಿ ಹಾಕಬ್ಯಾಡೋ ನೀನ, ನಿನಗಾಗಿ ತಂದಿನಿ
ನೀ ಸುಮ್ಕೊಂಡ್ರಿ. ಹ್ಮ್.
ಬಡಗಿ
ಹೊಸ ಹೊಂದಿನ.
ದರಿಯೋಳು ಅಂಕನಿಗೆ ಓರಣ್ಣ,
ಏನಾಯ್ತ್ರಿ ಮುಂದ?
ಗುರಲಿಂಗ ಮಾಸ್ತರ ಕವಿಯಣ್ಣ, ಶರಣಪ್ಪ ಹಿರ್ಗಣ್ಣ ಹಾಡೌರಣ್ಣ, ಶರಣಪ್ಪ ಹಿರ್ಗಣ್ಣ ಹಾಡವರಣ್ಣ, ಅವರಿಗೆ ವರ್ತನೋ ಯಮನೂರ ಪೀರ.
ಹೌದ್ ಹೌದು ಹೌದ್. ಕಡ್ಡಿ ಅಂಗ ಯಾಕ ಕುಣಿತಿದಿ ನೀನ, ಕುಣಿದು ಕುಣದು ಲಾದಿ ಹಾಕಬ್ಯಾಡ ನೀನ, ನಿನಗಾಗಿ ತಂದಿನಿ ಹೊಸ ಹೊಸ ನವೀನ.
ಹುಸೇನ್ ಬಸೋ ಕಿ
ಕಿ ದೋಸ್ತರ ಹೋದಿನ್
ದೋಸ್ತರ
ಯಮ್ನೂರ್ ಸಾಬ್ ಕಿ ದೋಸ್ತರ ಹೋದಿನ್ ಬಲರಾಯ್ ಬೋ
ದೀನ್.
ಭೂಲ.
ದೂಲ ದೂಲ.
ಡೋಲು.